ಎಷ್ಟನೇ ಕ್ಲಾಸ್ ಐತೆ? ಆ? ಈಗ ನೀರು ಕುಡ್ಲಿಕತ್ತಾವ ನೋಡ್ರಿ ಅವಾಗ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಅಮ್ಮ ನೋಡ್ರಿ, ಇಲ್ಲಿ ಕುರಿ ಅದು ತೊಗೊಂಬಂದಾರ ನೋಡ್ರಿ ಈಗ. ನಮ್ಮ ಮನೆ ಫೋನ್ಗಳು ಏಸವ ನೋಡ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಬ್ರಿ. ಬ್ಲಾಗರೇ ಸ್ಟಾರ್ಟ್ ಮಾಡೀವಿ ನೋಡ್ರಿ ನಾವು. ಹ್ಞೂ ನೋಡಿ, ಚಂದವ ನೋಡು. ಸಂತೋಷ ಸಂತೋಷ, good morning.
Good morning.
Good morning. ಎಲ್ಲರೂ ಈಗ ಎದ್ದೀವ್ರಿ ನಾವು. 34ರ ಮ್ಯಾಗೆ ನಿಂತಾನಪ್ಪ ಅವ. 34,000 ಮ್ಯಾಗ ನಿಂತು ಬಿಟ್ಟನ, ಕುರಿ ಮಾರ್ತಾನಂತವ. ಅದಕ್ಕೆ ಏನು ಕಟ್ಟಿದದು? ಗೆಜ್ಜಿ ಕಟ್ಟಿದಿ ಎಡ್ಡುಕ? ಇಲ್ಲ ಇಲ್ಲ, ಒಂದ್ ಸ್ವಲ್ಪ ನೋಡು ಸಂತೋಷ್. ಇಲ್ಲ ನೋಡು, ಏನ್ ನೋಡೋಗು. ಇವನಿಗೆ ಏನ್ ಗೊತ್ತಾತಿರ್ಬೇಕು? ಅದಕ್ಕೆ ಮುಟ್ಟಿ ಮುಟ್ಟಿ ಅದಕ್ಕೆ ಆ ಕುರಿಗಳಿಗೆ ಏನ್ ಮಾಡ್ತಾನ ಹಿಂಗ ಈಗ ಕುರಿಗಳಿಗೆ ಹಿಂಗ ಹಿಂಗ. ಇವನಿಗೆ ನೀನು ಊಟ ಮಾಡಿದ್ಯಾ ನೋಡಿದ್ ಗೊತ್ತೇ? ಈಗಿನ ಗೊತ್ತೇನದು? ದನ. ಏ ಮುತ್ತೆ ಜೊತೆ ಹೋಗಿ ಟಮ್ ಟಮ್ಮಿ ತೊಗೊಂಡು ಹೋಲತ್ತಾರ ಮುತ್ತೆ, ನಮ್ದು ತರ್ಲಕ್ ಹೋಲತ್ತಾರ ಅವ್ರ ಜೊತೆ ಹೋಗಿ. ಆ? ಇಲ್ಲಪ್ಪ ಬೇಡ, ನಮಗೆ ಕೆಲಸ, ನಮಗೆ ಬ್ಯಾಂಕಿಗೆ ಹೋಗೋದು. ಅಲ್ಲಿ ನೋಡಿ, ಕುರಿ ಎಲ್ಲರೂ ಮೈಸ್ಲತ್ತಾರ ನೋಡ್ರಿ ಈಗ. ಇದು ಮುಂಜಾನೆ ಬರೀ ಕುರಿನೇ ನೋಡ್ಲತ್ತೀನಿ. ಅಕ್ಕಲ್ಗ ಗಾಡಿ ಮ್ಯಾಗನು ಕುರಿ ಹೋಲತ್ತಾರ ನೋಡಗ ಅಕ್ಕ ನೋಡಗ. ಎಲ್ಲ ಕಡೆ ಕುರಿನೇ ಕುರಿ ಅವ ನೋಡು. ಆ ನಮ್ಮ ಮನೆ ಫೋನ್ಗಳು ಎಷ್ಟವ ನೋಡ್ರಿ ಫ್ರೆಂಡ್ಸ. ಇದು ಅಭಿಷೇಕಂದ ಅದ ರೀ, ಇದು ಬಬ್ಲಿಂದ ಅದ ರೀ, ನಮ್ಮ ನಾದ್ನಿದು, ಇದು ನಮ್ಮ ಮಾಮರ್ದ ಅದ ರೀ, ಇದು ಸಂತೋಷಂದ ಅದ ರೀ, ಇದು ನಂದು ಅದ ರೀ. ಸಂತೋಷಂದ ಇನ್ನೊಂದು ಆಫೀಸ್ ಫೋನ್ ಅದ ರೀ. ಇದು ನಮ್ಮ ಅತ್ತಿದ ಅದ ರೀ. ಇದು ಸಂತೋಷಂದು, ಇದು ನಂದು, ಇದು ನಮ್ಮ ಅತ್ತಿದು. ಈಗ ನನ್ನ ಕೈಯಾಗ ಇದ್ದಿದ್ದು ನಂದೇ ಅದ. ನಂಬಲ್ಲಿ ಎರಡು ಫೋನ್ ಅವ, ಸಂತೋಷನ್ ಬಲ್ಲಿ ಎರಡು ಫೋನ. ಈ ಮಂದಿ ಬಲ್ಲಿ ಈ ಫೋನ್ ಅವ ನೋಡ್ರಿ ನಮ್ಮ ಮನ್ಯಾಗ. ಓಯ್ ಕುಂಬರ್ಯ ಶಿಂಗರ್ಯ ಬಾ. ನೋಡ್ರಿ ಈಗ ಈ ಫೋನ್ಗಳು ನನ್ನ ಕೈಯಾಗ ಒಂದದ, ಅಲ್ಲಿ ಇನ್ನೊಂದು ಬ್ಯಾಗ್ನ್ಯಾಗ ಒಂದದ. ಹೌದು ಎಲ್ಲ ಮೈ. ಹೌದು ಹೌದು.
ಮಮ್ಮಿ, ಏನ್ ಮಾಡ್ಲತ್ತಿ?
ನಾ ಎಲ್ಲರಿಗೆ ಚಾ ಹಾಕ್ಲತ್ತೀನಮ್ಮ.
ಗಂಡ್ಯಾ. ಅಲ್ಲಿ ನೋಡ್ರಿ, ಇದು ನಮ್ಮ ಬ್ಯಾಗ್ ಅದ.
ಗೋಲಿ ತೊಗೊಂಡು ಇನ್ನೊಂದ್ ಸ್ವಲ್ಪ ನೀರಾಗ ಆಟ ಆಡು.
ಹಾ.
ನೀವು ಬಿ ಕುಡಿತೀರಿ?
ಅದು ನಮ್ಮ ಬ್ಯಾಗ್ ಅದ ರೀ ಗೈಸ್, ಗುಂಡ್ಯಾ.
ಅಲ್ಲಿ ಅಲ್ಲಿ ಚಾ ಅಲ್ಲಿ ತೊಗೊಂಬಂದಿ ನೋಡು, ನಾನೇ ತಂದಿದ. ಅದು ವಿಡಿಯೋ ಮಾಡ್ಲತ್ತೀನಿ. ಈಸ್ ಮಂದಿ ಮೊಬೈಲ್ ಅವ ನಮ್ಮ ಮನ್ಯಾಗ. ಹಿಡೀಗ ಈ ಎಸ್ ಮೊಬೈಲ್ ಆಗ ನಮ್ಮ ಮನ್ಯಾಗ ನನ್ನ ಎರಡು, ಸಂತೋಷದ ಎರಡು, ಅವಂದೊಂದು, ಬಬ್ಲಿದೊಂದು, ನಿಮ್ದೊಂದು, ಆಂಟಿದೊಂದು.
ನೋಡಿ, ಎರಡೆರಡು ಎರಡೆರಡು ಮೊಬೈಲ್.
ನೋಡ್ರಿ, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಈಗ ನುಚ್ಚು ಬೆಳೆದು ಉದುರು ಬೆಳೆ ಮಾಡ್ಲಕತ್ತೀನಿ. ಈಗ ಇಲ್ಲಿ ಚಪಾತಿನೂ ರೆಡಿ ಆಗ್ಯದ. ಈಗ ಅನ್ನ ಮಾಡಿ ಅನ್ನನೂ ರೆಡಿ ಆಗಿಬಿಟ್ಟದ. ಈಗ ಬಡ ಬಡ ಈಗ ಪಾಣೆ ಮಾಡ್ಕೊಂಡ್ಬಿಡ್ತೀನಿ ರೀ. ಇದ್ರಾಗ ಈಗ ಇರ್ವಿ ಅಂದ್ರೆ ಇರ್ವಿ ಆಗ್ಯಾವ ನೋಡ್ರಿ, ಕಂಟೆ ಇರ್ವಿ ಅಂತಾರೆ, ಏನಂತಾರೆ ಇದಕ್ಕೆ. ಈಗ ನೋಡ್ರಿ, ಉಳ್ಳಾಗಡ್ಡಿ ಕರಿಬೇವು ಹಾಕತ್ತೀನಿ, ಚಂದ ಫ್ರೈ ಮಾಡ್ಕೊಳತ್ತೀನಿ. ಇದ್ರಾಗ ಈ ಟಮಾಟೆ, ಉಪ್ಪು, ಅರಿಶಿಣ ಮತ್ತಂದ್ರೆ ಪುಡಿ ಖಾರ ಹಾಕ್ತೀನಿ. ಮತ್ತಂದ್ರೆ ಏನಂತಾರೆ, ಉಪ್ಪು ಅರಿಶಿಣ, ಹಾಂ, ಇಷ್ಟೇ ಹಾಕಿತೀನಿ ಬ್ಯಾಳಿಯಾಗ ಫ್ರೈ ಮಾಡಿಬಿಡ್ತೀನಿ. ಈಗ ನೋಡ್ರಿ, ಇಲ್ಲಿ ಮಸಾಲೆನೂ ಚಂದ ಫ್ರೈ ಆಗ್ಬಿಟ್ಟದ. ಇದ್ರಾಗ ಏನು ಮಾಡ್ತೀನಿ, ಇದು ಬ್ಯಾಳೆ ಅದಲ್ಲಿ ಅದ್ರಾಗ ಹಾಕ್ಬಿಡ್ತೀನಿ ರೀ. ಇದು ಇಷ್ಟು ಹೂವು ಬೆಳ್ಳಕತ್ತಲ್ಲ ನೋಡ್ರಿ. ಈಗ ಚಂದನತ್ತೆ ಈಗ ಹಾಕ್ಬಿಟ್ಟೆ. ಅದ್ರಾಗ ಒಂದು ಸ್ವಲ್ಪ ನೀರು, ಯಾಕಂದ್ರೆ ಇದು ಉಮ್ಗಾಯಿಸ್ಬೇಕಲ್ರಿ, ಇಲ್ಲ ಅದು ಹೊತ್ತು ಹೊತ್ತದ. ಅದ್ರಾಗ ಒಂದು ಜರಾನೇ ನೀರು ಹಾಕೀನಿ. ಇದಕ್ಕೆ ಈಗ ಸ್ವಲ್ಪ ಉಮ್ಗಾಯಿಸ್ತೀನಿ. ಈಗ ಉದ್ರ ಬೇಳೆ ರೆಡಿ ಆಗ್ತದ ನೋಡ್ರಿ ಇದು. ಇಲ್ಲಿ ನೋಡ್ರಿ ಈಗ ಪೂರಾ ನೋಡ್ರಿ, ಈಗ ಹಿಟ್ಟು ಹಿಟ್ಟು ಹಾಕೊಂಡ್ ಕೇಸಂದ್ರ ಬಂದ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಸಂತೋಷ್, ಏನೇನ್ ಮೈ ಇದು? ಆ ಯವು ಪೂರಾ ಗಾಣ್ ಗಾಣ್ ಎಬ್ಷನ್. ಈಗ ಕಲ್ ನೋಡ್ಗ ಹಾರ್ಲತ್ತದ ಹೆಂಗ ನೋಡ್ರಿ ಫ್ರೆಂಡ್ಸ್. ಈಗ ಅಡುಗೆ ರೆಡಿ ಆಗ್ಯದ ನೋಡ್ರಿ. ನಮ್ಮ ಮನೆಗೆ ಇವತ್ತು ಊಟದಾಗ ಏನದ ಅಂದ್ರೆ ನೋಡ್ರಿ, ಜೋಳದ ರೊಟ್ಟಿ, ರೈಸ್, ಮತ್ತಂದ್ರೆ ಚಪಾತಿ, ಮತ್ತಂದ್ರೆ ಉದ್ರಿ ಬೇಳೆ ಪಲ್ಯ ಅದ ನೋಡ್ರಿ ಫ್ರೆಂಡ್ಸ್. ಮತ್ತು ಟೊಮೆಟೊ ಸಾರು ಅದ ರೀ, ಗರಂ ಮಾಡಿ ಕಿಟ್ಟಿನ ಅದಕ್ಕೆ. ಇದು ನಮ್ಮದು ಇವತ್ತಿಂದ ಊಟ ಅದ ನೋಡ್ರಿ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ ಭಾಳಷ್ಟು ಕೆಲಸ ಕೆಲಸ ನಡ್ದದ ಈಗ ನಮ್ಮ ಮನ್ಯಾಗ. ಈಗ ನೋಡ್ರಿ, ನಾ ಭಾಂಡೆ ತಿಗ್ಬೇಕು, ಕಸ ಗುಡಿಸ್ಬೇಕು, ಅದು ನನ್ನ ಡಿಪಾರ್ಟ್ಮೆಂಟ್ದಾಗ. ಈಗ ನಮ್ಮ ನಾದ್ನಿ ಬಟ್ಟೆ ಅದು ಒಗ್ದಾರ. ಯಾಕಂದ್ರೆ ಈಗ ಬಕ್ಕಳಷ್ಟು ಕೆಲಸ ಎಲ್ಲರೂ ಒಬ್ರಿಗೊಬ್ರು ಮಾಡ್ಕೋಬೇಕಂತ. ನಮ್ಮ ಮನ್ಯಾಗ ಮಾಡೋರು ಯಾರಿಲ್ಲ. ನಮ್ಮ ನಾದ್ನಿ ಮತ್ತು ನಮ್ಮ ಅತ್ತೆಯವ್ರು ಸರಿ, ಲಕ್ಷ್ಮಕ್ಕ ಪಾಪ ಅದೊಂದು ಹೆಲ್ಪ್ ಮಾಡ್ಲತ್ತದ. ಈಗ ನಮ್ಮ ನಾದ್ನಿ ಮತ್ತಂದ್ರೆ ಇಬ್ರು ನಾದ್ನಿ ಇದಾವ, ಲಕ್ಷ್ಮಕ್ಕ ನಮ್ಮ ನಾದ್ನಿ ಇಬ್ರು ಕಲ್ತು ಈ ಕಡೆ ರೊಟ್ಟಿ ಮಾಡ್ತಾರೆ. ಅಲ್ಲ ಮತ್ತೀಗ ನಾ ಹೆಲ್ಪ್ ಮಾಡ್ಬೇಕಲ್ಲತ್ತೀನಿ. ಆಮ್ಯಾಗ ಮಧ್ಯಾಹ್ನಕ್ಕೆಲ್ಲ ಉಳ್ಕಿದೆಲ್ಲ ಭಾಂಡೆ ಗಿಂಡೆ ಕಸ ಮಾಡ್ಕೋಬೇಕಲ್ಲತ್ತೀವಿ. ನೋಡ, ಇವ್ರಿಗೆ ಊಟ ಬೇಕಲ್ಲತ್ರ ಫಸ್ಟ್ ಇವ್ರಿಗೆ ಎಲ್ಲರಿಗೂ ಊಟ ಹಚ್ಕೊಡ್ತೀನಿ ರೀ. ಏ ಚಿಕ್ಕು, ಅಲ್ಲಿ ಗಂಗಾ ತೊಂಬ ಪಾಪ, ಜಲ್ದಿ ತೊಂಬ. ಏ ಪ್ರಶಾಂತ್, ಈಗ ಹಾಕಿಲ್ಲ ನೋಡಿ, ಇಲ್ಲಿ ನೋಡಿ, ಅವ್ನ ಮಾರಿ ನೋಡ್ರಿ ಈಗ, ಅವ್ನ ಮಾರಿ ನೋಡ್ರಿ, ಇವನ್ ಹಾಲತ್ ನೋಡ್ರಿ, ಇವನ್ ತಲಿ ನೋಡ್ರಿ. ಏಯ್ ಏ, ಈಗ ನೀರ್ ಕೇಳ್ತಾ ನೋಡ್ರಿ, ನೀರ್ ಕೇಳ್ತಾ ನೋಡ್, ನೀರ್ ಕೇಳ್ತಾ ನೋಡ್. ಕುಂಬಾರೆ ಬಂಗಾರೆ ಶಿಂಗಾರೆ ಯಾಕೆಲ್ಲ ನೋಡ್ರಿ ಈಗ, ನೋಡ್ರಿ ಈಗ ಇವ್ದಿಗ. ಛೇ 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 ಛೇ. ಏಯ್ ಏಯ್ ಪ್ರಶಾಂತ್, ಹೈಕ್ ಹೈಕಲೆ ಹೈಕಲೆ ಕಳ್ಳ ಹೆಂಗ್ ಮಾಡ್ತಾನ ನೋಡ್ರಿ ಈಗ.
ನೋಡ್ರಿ, ರೊಟ್ಟಿ ಬಿಡ್ಲತ್ತಳಕಿ. ಏ.
ಅಲ್ಲ, ಮತ್ತೆ ಎತ್ ಹಾಕ್ಲತ್ತಾರ, ಇಬ್ರು ಮಾಡ್ಲತ್ತೀವ್ರಿ.
ಹ್ಞೂ.
<laughs> ನೋಡ್, ಹಿಂಗ್ಯಾಕ್ರಿ ನೀವು ಸುಮ್ಮ ಸಾವ್ಕಾಸ್ ಹೊಡಿತೀನಲ್ರಿ ನಾ. ಅದಕ್ಕೆ ನಾ ಏನಂತ ನಡಿ ಬಳ್ಳುಣಿಗಿಲೆ ಮಾಡಿ ನೋಡ್ಬೇಕಂದ್ರಿ, ಬರಲಾಗ್ಯದ್ರಿ ನನಗೆ ಅದ್ರ ನಿಂತ. ಸುಮ್ಮ ಹಿಂಗೆ ಮಾಡಮ್ ಅಂತ ಕೇಸಿ ಏನಾರ ಮಾಡಕತ್ತೀನಿ. ಮಾಡಿದ್ರೆ ಆಗ್ತದಿಲ್ರಿ, ಅವರು ಮಾಡಂದ್ರೆ ಎಷ್ಟೊಂದು ಮಾಡ್ಬೇಕು.
ಪಾಪ. ಹ್ಞೂ, ಮತ್ತೆ ನಮ್ಮ ಅತ್ತಿ ಅಂದ್ರೆ ಒಬ್ಬಕ್ಕೆ ಎಷ್ಟು ಮಾಡ್ಬೇಕು? ಕ್ಯೂ ಇವು ಸಾಮಾನ್ಯ ಅನ್ಕ ಈ ಕಡೆ ಇಡು ಎಲ್ಲರ. ಆ ಕಡೆ ಒಳಗೆ ಐತಿ. ಚಿಕ್ಕು, ಇದ್ರಾಗ ನೀರ್ ಹಾಕ್ಲಿಕ್ಕೆ ಬಕೆಟ್ನಾಗ ನೀರ್ ಹಾಕು. ಅದೇ ಅದೇ ಅದ್ರಾಗ ಬೇಡ ಹೋಣ, ಆ ಬಕೆಟ್ನಾಗೆ ಹಾಕಲಕ್ಕ. ಚಿಕ್ಕು, ಜಲ್ದಿ ಹಾಕು. ಚಿಕ್ಕು, ಜಲ್ದಿ ಜಲ್ದಿ ಲೇಕೆ ಯಾರೇ. ಯೋ ಅಣ್ಣ, ಇಂಥದೇ ಪಾರ್ಟಿ ಕೊಡತಿ, ಇನ್ನ ಎಟ್ ಪಾರ್ಟಿ ಬೇಕು ಅಣ್ಣ ನಿನಗ? ಹುಚ್ಚು ಐದು ಭಾರಿ ಮಾಡ್ತು.
ಇದ್ರ ಲೆಕ್ಕ.
ಇದರ ಲೆಕ್ಕ ಉಸ್ಮೆ ಡಾಲ್ ಬೋಲ್ರಿ. ಅವ್ರಿಗೆ ಗೊತ್ತಿಲ್ಲಪ್ಪ, ಹೇಳ್ಬೇಕು ಹಳೆಯದವ್ರಿಗೆ. ಹೋಗಿ ಜಲ್ದಿ ಜಲ್ದಿ ಹಾಕು, ಜಲ್ದಿ ಹಾಕು.
ಬಾ ಇದ್ರ.
ಇದರ ರೇ ಬಾ ಇದರ.
ಅಲ್ಲಿ ದುಕಾನ್ದಾಗ ಬಂದಿದ್ಲ ನಾ ವಡಪಾವ್ ತಿಂದು.
ಇಲ್ಲಿ ಎಲ್ಲಿ ಎಲ್ಲ ಬಂದಿ? ಇವ ಮುಂಜಾನೆ ವಡಪಾವ್ ಸಿಗ್ತಾವ.
ಅವ್ರ ಪಪ್ಪ ಜೊತೆ ಬಂದಿದವ ಗಿರಣಿಗೆ.
4 ಬಜೆ. ಹಾ, ಬಸ್ ಹಾಕ್ಬಿಡು.
ಇದು ತೊಗೊಂಬಾಣ ಪಾರ್ಸಲ್ ಮಾಡ್ಕೊಂಡು ವಡಪ್ಪ.
ಏ ಕುಡಿ ಯಾಕೋ ಇದು ಹಿಡ್ದಪ್ಪ.
ಅಲ್ಲ, ಅವ್ರ ಆಯಿಗ್ ನೋಡ್ಲತ್ತ, ಆಂಟಿ ನಿಂಗೆ ನೋಡ್ಲತ್ತ ಕುರಿಗಳು ಬಾ ಶಾಣಮ್ಮ ಅಲತ್ತ.
ಸಾಕ, bus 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 bus.
ಬಾ ಅಂದ್ರೆ ಬರಲ್ಲ, ಅದು ಜೊಕ್ಕೊಂಬರ್ಬೇಕು ಅದಕ್ಕ. ಹೌದ್ರಿ, ಆಯ್ತು ಆಯ್ತು, ಒಯ್ದದಲ್ಲ. ಹ್ಞೂ, ಕುಡಿ.
ಯಾರ್ದು ಯಾಕೆ ಹೋಗ್ತು?
ಈಗ ಮತ್ತೆ ಈಗ ಲಕ್ಷ್ಮಕ್ಕ 34,000 ನನ್ನ ಪಾಪಣ. ಅವು ಅವು ಇದ್ರಷ್ಟೇ ಅವ.
ನನಗೆ ಗೊತ್ತಿಲ್ಲ, ಹಿಂದ್ಗಡೆ ಹೇಳಿದ್ರೆ ಇಲ್ಲೇ ನಾ ಮುಗಿಸ್ಬಿಟ್ಟಿವಿ ಇಲ್ಲಿ.
ಏ ಇಲ್ಲ, 34,000 ಅಂದ್ರೆ.
ಏ ಬಿಚ್ ಬಿಚ್ ತೋರ್ಸಿಲ್ಲ.
ಇಲ್ಲೇ ಕಟ್ಟ ಮಂದ್ಯಾ ಬ್ಯಾಡ ಓಣ, ಇದು ಇದು ಆತದ.
ಅಂಕಸ್ತಾನ.
ಓಯ್ ಚಿಕ್ಕು ಮಿಕ್ಕು, ಫುಲ್ ಖುಷ ಆ ಚಿಕ್ಕಿ? ನೀರ್ ಕುಡಿಸ್ಬೇಕು ಅವಕ್ಕ. ಏ ಒಳಗ್ ಹೋಗ್ಬೇಡ, ಓ ತಾತ ಬೀತಾರ.
ಅಲ್ಲಿ ಕಟ್ಟ मेरा वाला पानी गिरा है, मेरा वाला.
ಮಿಕ್ಕು, उसको ढीला कर अभी और ढीला कर बेटा.
ಇಲ್ಲಿ ಕುಡಿಬೇಕಂತ ಇರೋದ್ರ ದೇವ್ರ.
ಹಾ.
ಕುಡಿ ಕುಡಿ.
ನೆಳ್ಳಾಗ ಏನಾಗಲ್ಲ.
ಅವು ಒಂಜರಗ ನೀರ ಹಚ್ಚಿ.
ಈಗ ನೋಡ್ರಿ ಗೈಸ್, ಈಗ ನಮ್ಮ ಮಮ್ಮಿಗೆ ಬಾಂಡ ತೊಳಿತಾಳ.
ಕೊಡ್ಲಕತ್ತಾಳು. ಭಾಂಡೆ ತೊಳಿತೀನಿ. ಒಂದ್ ಹತ್ತೆ ರೊಟ್ಟಿ ಮಾಡಿದ್ರೆ, ಜಾಸ್ತಿ ಏನ್ ಮಾಡಿಲ್ಲ. ಕುಡಿಕೊಂಬಂದ್ರೆ ಎದನ ಇದು ಇದು ಭಾಂಡೆ ತೊಳೆದ ಕೇಸಿಂದಾಗ ಇದಕ್ಕೆ ಹೋಗ್ಬೇಕು ಚೋಡಪ್ಪ ಕೆಲಸ ಮಾಡೋದು. ಅಲ್ಲಿ ನೋಡಿ, ತಾತ ಮಾಮ ಊಟ ಮಾಡ್ಲತ್ತಾರ.
ಇಲ್ಲಿ ಇಲ್ಲಿ ಇವರು ಊಟ ಮಾಡ್ಲತ್ತಾರ.
ಅಲ್ಲಿ ಚಿಕ್ಕಿ ಕೊಡು, ಅಲ್ಲಿ ಕೊಬ್ಬರಿ ಹೆಸ್ರತ್ತ ನೋಡಿ ಚಿಕ್ಕಿ. ಅಲ್ಲಿ ಚಿಕ್ಕಿ ಕೊಬ್ಬರಿ ಹೆಸ್ರತ್ತ.
ಮರ ಮರ ಇವ ಇಷ್ಟು ಕೊಬ್ಬರಿ ಹಚ್ಚಲತ್ತ ನಮ್ಮ ಅಣ್ಣ.
ಅಲ್ಲಿ ನೋಡ್ರಿ ಈಗ ನಮ್ಮ ಚಿಕ್ಕು ನೋಡ್ರಿ, ಬಾ ಬಾ ಅನ್ಕೋತ ಹೆಂಗೆ ಹೊಲತ್ತಾರ್ರಿ ಕುರಿ ಮೇಸಕ್. ಚಿಕ್ಕಿ ಚಿಕ್ಕಿ, ಏ ಜಲ್ದಿ ಜಲ್ದಿ ಹೋಗ್ರಲ್ಲೇ, ಹೋತಾರವ್ರು ಕುರಿದವರು. ಆ ಸಿದ್ದಪ್ಪ ಕರ್ಕೊಂಡು ಹೋಗು ಚಿಕ್ಕ, ಸಿದ್ದಪ್ಪ ಕರ್ಕೊಂಡು ಹೋಗು. ಈಗ ನೋಡ್ರಿ ನಮ್ಮ ಇಕ್ಕಣಾಗ ಅವ್ರ ತಾತದ ದವಾ ಕೊಡ್ಲತ್ತಾರ. ನೀವು ಜ್ವರ ಹೊಂಟದ, 102 ಜ್ವರ ರೀ. ಇನ್ನ ಎರಡು ಆಗಿತ್ತಂದ್ರ ಅಡ್ಮಿಟ್ ಮಾಡಿದಿತ್ತು ನೋಡು. ನೀವು ಅಟ್ಟು ಜ್ವರ ಬಂದಿತ್ತು ನೋಡು. ಇವ ಶ್ರೀ ಅವನಿಗೂ ನೀರು ತಂದು ಕೊಡೋ ಕುಡ್ಲಿಕ್ಕ. ಈಗ ನಾನು ಸಂತೋಷ್ ಇಬ್ರು ಸಪ್ಪಿಗೆ ಹಾಕೊಂಡು ತಗ್ಸ್ಕೋಕ್ ಹೋಗ್ಲಕತ್ತೀವ್ರಿ ಈಗ. ಅವನಿಗೂ ನೀರು ತಂದು ಕೊಡು. ಕಾಲ್ ಕೇಳು, ನಮ್ಮ ಮಾಮಗೆ ಎಷ್ಟು ಟೆನ್ಷನ್ ಆಗ್ಲಕತ್ತದಾಗ. ಇಲ್ಲಿ ನೋಡ್ರಿ ಈಗ ನಮ್ಮ ಅತ್ತೆಯರ್ ಇಲ್ಲಿ ನೋಡ್ರಿ, ಇಲ್ಲಿ ರೊಟ್ಟಿ ಮಾಡಕತ್ತಾರ ಈಗ.
ನನಗರ ಸಾಕಾಗಿರ್ಕಿನ ಕಾಲಾಗ ನಾವು ನಿನ್ನ ಈ ಕಡೆ ಕರ್ಕೊಂಡು ಹೋಗ್ತಾನ ಸುಮ್ಮನೆ ಫಾಲ್ತು.
ಹೌದು, ಮತ್ತು ಕುದಿತೀನಿ ನಿನಗೆ ಈಗ ಏನೇ ಇಲ್ಲ, ನಿಂದ್ರಿಸಿ ಇಲ್ಲಿ. ಎದಕ್ಕೆ ಹೊಲತ್ತೀವಿ ಮತ್ತು? ಸುಮ್ಮನೆ ಹೊಲತ್ತೀವಿ, ಕೆಲಸ ಇದ್ರೆ ಹೋಗ್ತೀವಲ್ಲ. ಸ್ವಲ್ಪ ನಮಗೂ ಕೆಲಸ ಅವ ರೀ, ಅವಷ್ಟು ಕೆಲಸ ಮುಗಿಸ್ಕೊಂಡು ನಮ್ಮ ಕಾಕೋರ್ ಮನೆಗೆಲ್ಲ ಹೋಗಿ ಬರೋದಿಲ್ಲ, ಅವ್ರೆಲ್ಲರ ಮನೆಗೆ ಹಿಂಗೆಲ್ಲ ಹೋಗಿ ಬರ್ತೀನಿ. ಹೌದಾ? ಬಂದಾಗ ಹಿಡಿದು ಹೋಗೋದೇ ಆಗಿಲ್ಲ, ಏನೂ ಆಗಿಲ್ಲ. ಹಂಗಂತ ಕೇಸಿಂದ ಸ್ವಲ್ಪ ಇಲ್ಲೆಲ್ಲ ಬ್ಯಾಂಕ್ನಾಗ ಕೆಲಸ ಮುಗಿಸ್ಕೊಂಡು ನಮ್ಮ ಕಾಕೋರ್ ಮನೆಗೆ ಹೋಗಿ ನಮ್ಮ ಮನೆಗೆ ಹೋಗ್ಬಿಡ್ತೀವಿ. ಆಯ್ತು, ಹೌದಾ? ಇನ್ನೂ ಒಂದು ಐದಾರು ದಿನದಾಗ ವಾಪಸ್ ದಿಲ್ಲಿ ಹೋಗ್ಬೇಕ್ರಿ ನಾವು. ನೋಡಿ ಹ್ಯಾಂಗೆ ಮಾಡ್ತಾರೆ ನೋಡಿ, ಬೇಕು ನೋಡ್ರಿ. ಈಗ ಬಂದ್ವಿ ಇಲ್ಲಿಗ ಫೋಟೋ ಸ್ಟುಡಿಯೋದಾಗ ಬಂದ್ವಿ ಫೋಟೋಸ್ ತಕ್ಕೋಕ. ಅಷ್ಟೇ ಜುಮ್ಕಿ ಚಂದ ಅನಿಸ್ಲತ್ತಾವಲ್ಲ ನನ್ನ ಮ್ಯಾಗ. ಏನಂತ ಮದಿ ಮಗಳ ಕಣ್ಣಂಗೆ ಕಾಣಿಸ್ಲತ್ತಿದೆ.
ಯಾರು?
ನೀನೇನ್ಲಿಲ್ಲ ಮನ್ಯಾಗ ಅಂದಿಲ್ಲ ನಡಿ, ನೀ ಮನೆಗೆ ಹೋದಾಗ ಹೇಳ್ತೀನಿ. ಹಿಂಗೆ ಎಲ್ಲ ಓಡ್ನಿದ್ ಹಾಕೊಂಡಿನಲ್ರಿ, ಬಾರಿ ಕ್ಯೂಟ್ ಕಾಣಿಸ್ಲತ್ತಿ ಮದಿ ಮಕ್ಕಳ ಕಣ್ಣಂಗತ್.
ಮಜಾ ಮಾಡಿ.
ಮಜಾಕ್ ಮಾಡಿದಿ, ದನ ಕಾಯವನೇ.
ನೋಡ್ಕಿ ಫೋಟೋ ತೋರಿಸುತ್ತಾಳ ಖರೆ ಹಲ್ ಕಾಣಲಾಗ್ಯಾವ. ಹಾಂ, ಈಗ ಕಂಡು ನೋಡ್ರಿ. ಅಲ್ಲ ಅಲ್ಲ.
ಫೈನಲಿ ಎಲ್ಲ ಕೆಲಸ ಕಾರ್ಯಗಳು ಮುಗ್ದು ನೋಡ್ರಿ, ನಮ್ದು ಎಲ್ಲ ಪೇಪರ್ ವರ್ಕ್ ಎಲ್ಲ ಮುಗೀತು. ನನ್ನ ಅಕೌಂಟ್ ಬೀಗ ಐತಿ, ಈಗ ಒಂದು 2 ನಿಮಿಷ ಓಪನ್ ಆಗ್ಬಿಡ್ತದೆ. ಸೊ ಈಗ ಇದಿಷ್ಟು ಮುಗಿಸ್ಕೊಂಡು ಎಲ್ಲರಿಗೆ ಹೇಳಿ ಮಾಡ್ಕೇಸಿಂದ್ರ ಮನೆಗೆ ಹೋಗ್ಬಿಡ್ಬೇಕು ನೋಡ್ರಿ ನಾವೀಗ. ಹೋಗಂಬರ್ರಿ. ಹೌದಿಲ್ಲ ಸಂತೋಷ? ಎಷ್ಟು ಬಿಸಿಲು ಬಿಸಿಲು ಹತ್ತದ. ಶೇಖರಣ ಸಂತೋಷ ಇಬ್ರು ನಿಂತಾರ ನೋಡ್ರಿ ಇಲ್ಲಿ. ಆ ಶೇಖರಣ ಯಪ್ಪ ಮಾಜ ತಗೊಂಡು ಕೆಸಿನ್ರ ಹೊತ್ತಿಗ ಬಡ ಅಣ್ಣ 1 ಲೀಟ್ರ್ ಮಾಜ ಕೊಡು. ನಮ್ಮ ಕಾಕೋರ್ ಮನೆಗೆ ಹೊಲತ್ತೀನಿ ರೀ, ಸುಮ್ಮನೆ ಕುಡ್ದು ಕೇಸಿಂದ್ರ ಹೋಗ್ಬಿಡ್ತೀವಿ ಈಗ ಬಡ ಬಡ ತಗೊಂಡು. ಮಾಜ ಹೇಳಿದ್ರೆ ಅವ್ರು ಇದು ಕೊಡ್ಲಕತ್ತಾರ ನಮಗೆ. ನಮ್ಮ ಮನೆಗೂ ಒಯ್ಬೇಕು ಸಾಮಾನುಗಳು. ಬಂದೇವು ಈಗ ನಮ್ಮ ಕಾಕೋರ್ ಮನೆಗೆ. ಬರ್ರಿ ಈಗ ಹೋಗಾಮಿ. ಮಾಜ ತೊಗೊಂಡಿನಿ, ಲಕ್ಷ್ಮಕ್ಕನ ಮಗನ ಸಲುವಾಗಿ ಸೇವಾ ತೊಗೊಂಡಿನಿ ರೀ ಬೇಕ್ರಿ ನಿಂತ. ನಡ್ರಿ ಹೋಗಂ ಬರ್ರಿ.
ಹ್ಯಾಂಡ್ಸಮ್ ಬಾಯ್, ಸಂತೂರ್ ಬಾಯ್. ಯಾ ಏ ಚಂದ ತಣ್ಣ ಗಾಳಿ ಹೊಂಟದ. ಇಲ್ಲಿ ನೋಡ್ರಿ, ನಮ್ಮ ಸಾಬರಿಗೆ ಊಟ ಮಾಡತ್ತಾರ. ಈಗ ನಾವು ಜ್ಯೂಸ್ ಕುಡ್ಲಿತ್ತೀವಿ, ಬರ್ರಿ ಜ್ಯೂಸ್ ಕುಡಿಯಮ್ರಿ. ಏ ಅಮ್ಮ ಕೊನ್ನಿ ಬಾ ಮನ್ ಖಾವ್ನಿ ಅಮ್ಮ. ನೋಡ್ರಿ, ನಮ್ದೆಲ್ಲ ಕೆಲಸ ಕಾರ್ಯಗಳು ಮುಗಿತೀಗ ನಾವು ಮನೆಗೆ ಹೊಂಟೀವಿ ನೋಡ್ರಿ. ಬಿಸಿಲಾಗ್ಯದ್ರಿ, ಬಿಸಿಲ ಕರ್ಕೊಂಡು ಹೋಗ್ಲಕತ್ತ ನೋಡ್ರಿ. ಮಟ ಮಟ ಮಧ್ಯಾಹ್ನದಾಗ 12, ಯಾವಾಗ 12ಕ್ಕೆ ಹಂಗೆ ಬಂದೆ, 11ಕ್ಕೆ ಹಂಗೆ ಬಂದವ್ರು. ಈಗ 2, 2:30 ಆಲತ್ತ ಹೋಗತ್ತೆ. ಗುಡಿಗೆ ಹೋಗಮಂದಿ ನಡಿ, ನನಗೇನದ ಗುಡಿಗೆ ಹೋಗ್ತೀನಿ ನಾ ಏನು ಈ ಗಿಡದ ನಡಿ ಕೂತ್ರ ನಮ್ಮ ಮನೆಗೆ ಬಂದೇವ್ ನೋಡ್ರಿ ನಾವು ನಮ್ಮ ಮನೆಗೆ. ಹತ್ತತ್ರ ತಗೋರೋ ಮುಂದ. ಓಯ್ ಹೀರೋಯಿನ್. ಬಟ್ಟೆ ಒಗೆ ಕಾರ್ಯಕ್ರಮ ನಡೆದ್ರಿ. ನಮ್ಮ ಅಕ್ಕ ಬ್ಯಾಡ ಅಂದ್ರು ಕೇಳಿದಾಗ ನಮ್ಮ ಅಕ್ಕ ಹೋಗಿತ್ತ ಹೋಗ್ಲತ್ತೀನಿ ನೋಡ್ರಿ ಬಟ್ಟೆ. ಅದೆಲ್ಲ ಗುಣ ಮಕ್ಕೊಂಡನಕ್ಕ ಅವ. ಸಂತೋಷ, ಅವನಿಗೂ ತಗೊಂಡ್ಬಿಡ್ತೇನೆ ನಿನ್ ಬಲ್ಲಿ. ಏ ಚಲೋ ಇತ್ತು. ಅಲ್ಲಿ ನೋಡ್ರಿ, ಅಲ್ಲಿ ಮರಿ ಹೆಂಗ ಚಂದನ ಮೇವು ತಿಲ್ಲತ್ತದ, ಚಿಕ್ಕಿ ತಿನ್ನಿಸ್ಲತ್ತನ, ಅವ್ರ ಅಜ್ಜಿ ತಿನ್ನಿಸ್ಲತ್ತಾರ. ಈ ಕುರಿ ಹೇರ್ ಬ್ಯಾಂಡರ್ ಹಾಕ್ಯಾರ ಇದು. ಎಷ್ಟ್ ಚಂದ ಕೂತ ನೋಡು ಮಗ, ಹೇರ್ ಬ್ಯಾಂಡ್ ಹೆಂಗ ಹಾಕ್ಯಾರ ನೋಡು ಅದಕ್ಕೆ. ಅದೇ ಹೇಳತ್ತೀನಿ ನಾ, ಹೇರ್ ಬ್ಯಾಂಡ್ ಯಾರು ಹಾಕ್ಯಾರಂತೆ. ಏನ್ ಫುಲ್ಲ ಗಡಗಡ ಗುಡುಗುಡ ಮಳಿ ಅಂದಿಗೆ ಮಳಿ ಗಾಯಬ್. ಚಂದ ಆಗ್ಯದ ನೋಡ್ರಿ ಮೌಸಮ್. ಮಳೆ ಬಂತ್ ಬಿ ಹೋಯ್ತು ಬಿ. ಮೌಸಮ್ ನೋಡ್ರಿ ಹೆಂಗದ, ಫುಲ್ ಏಕ್ದಮ್ ರೆಡ್ ರೆಡ್ ಏಕ್ದಮ್. ಎಲ್ಲರದು ಫೇಸ್ ನೋಡಿ ಹೆಂಗ ಅನ್ಸ್ಲತ್ತದ, ಏಕ್ದಮ್ ರೆಡ್ ರೆಡ್. ಇದ್ದಾಗ ತಿನ್ನಲ್ಲ, ಇರ್ಲಾರ್ದಾಗ ಕೇಳ್ತದ ಬಾಳಿಕಾಯಿ ಗಿಳಿಕಾಯಿ ಅನ್ಕೋತ. ಮನಾರ ಒಂದು ಬುಟ್ಟಿ ತುಂಬ ಒಕ್ಕಟ್ಟಿವಿ, ಎಲ್ಲರಿಗೆ ಹಂಚಿವಿ ಮತ್ತೆ ಮ್ಯಾಗೆ ನಿಂತ. ಈಗ ಸ್ವಲ್ಪ ಮತ್ತೆ ಚೋಡಾಪುರಕ್ಕೆ ಹೋಗೋದಾರ, ಈಗ ಹೋಗ್ಬರಂಬರ್ರಿ.
ಈಗ ನೋಡಿ ಗೈಸ್, ಈಗ ನಮ್ಮ ಮಮ್ಮಿ ಇಲ್ಲಿ ಸಬ್ಸಿ ಪಲ್ಯ ಕಟ್ ಮಾಡ್ಲತ್ತಾಳ.
ನಾ ಮತ್ತಂದ್ರೆ ಇಲ್ಲಿ ನಮ್ಮ ಸಣ್ಣತ್ತಿ, ನಮ್ಮ ಮೊಯ್ನಿ, ನಾವೆಲ್ಲರೂ ಕಲ್ತ್ಗೆಸೇನ್ರ ಬಕ್ಕುಳ ಸೊಸಿ ಪಲ್ಯ ಸೋಸಕ್ಕಾಗಲ್ಲ. ಮೂರು ಮಂದಿ ಕೂತೀವಿ ಸೋಸಕ್ಕ.
ಹ್ಞೂ.
ನೋಡ್ರಿ, ಈಗ ನಮ್ಮ ಊರಾಗ ಲೇಟ್ ಹೋದ್ರು ಸೊಪ್ಸಿ ಪಲ್ಯ ಸೋಸೋದು ಕಂಪ್ಲೀಟ್ ಆಗ್ಯದ. ಈಗ ನಮ್ಮ ಅತ್ತಿ ನೋಡ್ರಿ, ಈಗ ವಾಪಸ್ ಈಗ ಕೊತ್ತಂಬರಿ ತೊಗೊಂಡಾಳ. ಈಗ ನಮ್ಮ ಸೊಸಿ ಎರಡು ಚಂದ. ಏ ಬಾರೆ, ಏ ಕೇಳು ಸಂತೋಷಕ್ಕೆ. ಎಷ್ಟನೇ ಕ್ಲಾಸ್ ಇದು? ಮುಟ್ಟ.
ಅಮ್ಮ, ನೀ ಎಷ್ಟನೇ ಕ್ಲಾಸ್ ಇದ್ದಮ್ಮ? ಎಷ್ಟನೇ ಕ್ಲಾಸ್ ಇದ್ದಿ? ಮೂರನೇ. ಸಂತೋಷ, ನೀ ಜಿಂದ ಇದ್ದಿಲ್ಲ? ಮೂರನೇ ಕ್ಲಾಸ್ ಹತ್ತೋಕಿ. ನಿಮ್ ಶಾಲೆಗೆ ಏನ್ ಕಲಿಸ್ತಾರ? ಏನೇ, ನಿಮ್ ಶಾಲೆಗೆ ಏನ್ ಕಲಿಸ್ತಾರ? ಆರನೇ, ಮೂರನೇ ಇದ್ದಂದ್ರೆ ಏನ್ ಕಲಿಸ್ತಾರ ನಿಮ್ ಸರ್ ಟೀಚರ್? ಸರ್ ಟೀಚರ್ ಅದ ಇಲ್ಲ ಶಾಲ್ಯಾಗ?
ಏನ್ ಕೊಡ್ತಾರ ನಿಂಗ?
ಏ, ನಿಮ್ ಶಾಲ್ಯಾಗ ಏನ್ ಕಲಿಸ್ತಾರ ಟೀಚರ್?
ಒಂದು ಎರಡು ಕಲಿಸ್ತಾರೆ.
ಒಂದು ಎರಡು ಕಲಿಸ್ತಾರ. ಮತ್ತೆ ABCD ಕಲಸುಕೊತ್ತಾರ. ಏನ್ ಕಲಿಸ್ತಾರ? ABCDದಾಗ ಏನ್ ಕಲಿಸ್ತಾರ? ಏನ್ ಕಲಿಸ್ತಾರ?
ಕಲಿಸ್ತಾರೆ.
ಆ, ABCD ಹೇಳು.
ABCDFIG.
ABCDFIZ ಹೋಯ್ತು, ಮುಗೀತು. ಹ್ಞೂ, ಮತ್ತು ನನ್ನ ಸೊಸೆ ನನ್ನಂಗೆ ಇರ್ತಾಳ ಮತ್ತೆ. ನೋಡ್ರಿ, ಈಗ ನಾ ಸಂತೋಷ್ ಇಬ್ರು ಕಲ್ತ್ ಕೇಸಿಂದ್ರ ಈಗ ಚೋಡಾಪುರಕ್ಕೆ ಹೋಗ್ಲಕತ್ತೀವಿ ನೋಡ್ರಿ. ಎಲ್ಲಿ ಲೈಟ್ ಇಲ್ಲ ನೋಡ್ರಿ, ಎಲ್ಲ ಕಡೆ ಲೈಟ್ ಹೋಗ್ಬಿಟ್ಟವ. ಅಟ್ಲೀಸ್ಟ್ ಇಲ್ಲರೇ ಹೋಗಿ ಚಾರ್ಜ್ ಹಚ್ಚ ಫೋನ್ ಅಂತಂದು ನೋಡ್ರಿ. ಎಷ್ಟು ಹ್ಯಾಂಗ್ ಮಾಡ್ತಾನೆ ನೋಡ್ರಿ ಈಗ ಸಂತೋಷ್. ನೋಡ ನೀನು ಗುಬ್ಬಿ ನೀರ ನೋಡ್ರಿ, ಈಗ ಚಿಕ್ಕಿ ಮಾಡೋದು ನೋಡ್ರಿ ಅಲ್ಲಾಗ. ನೋಡ್ರಿ, ನಮ್ದು ಊಟ ಅದು ಎಲ್ಲ ಸೀದಾ ಮಕ್ಕೊಲಕತ್ತೀವಿ. ಹೊರಗೆ ಮಕ್ಕೋಬಿಡತಿ. ಮನೆ ಫುಲ್ ಪ್ಯಾಕ್ ಪ್ಯಾಕ್ ಆಗ್ಬಿಟ್ಟದ. ಆ ಕಡೆ ಮಿಕ್ಕ ಮತ್ತು ಅವ್ರ ಚಾಚು ಮಕ್ಕಳ ಕಡೆ ನಾವು ಮಕ್ಕೊಳ್ತ, ಆ ಕಡೆ ಮಾಮ ಮತ್ತಂದ್ರೆ ಚಿಕ್ಕಿ ಆ ಕಡೆ ಹೊರಸ್ ಮ್ಯಾಗ ಕುರಿ ಬಲ್ ಮಕ್ಕೊಳತ್ತಾರ. ಉಳ್ದರೆಲ್ಲ ಒಳಗೆ ಮನ್ಸದ ಮ್ಯಾಗ ಆ ಕಡೆ ಈ ಕಡೆ ಮಕ್ಕೊಳತ್ತಾರ. ಸೊ ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತು, ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ತಾವು ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.